ಎಲ್ಲರಿಗೂ ನಮಸ್ತೆ. ನಾವು ಶ್ರೀನಿವಾಸನನ್ನು ಅಥವಾ ಶ್ರೀಹರಿಯನ್ನು ಗೋವಿಂದ ಎಂದು ಹೆಸರಿನಿಂದ ಕರೆತೇವೆ. ಭಜನೆಯ ಕೊನೆಯದಾಗಿ ಗೋವಿಂದ ಹರಿ ಗೋವಿಂದ ಅಂತ ಹೇಳಿ ನಾಮಸ್ಮರಣೆಯನ್ನು ಮಾಡ್ತೇವೆ. ಹಾಗಿದ್ದಾಗ ಇಂದಿನ ಕಥೆಯಲ್ಲಿ ನಾವು ಆ ಶ್ರೀನಿವಾಸನನ್ನು ಯಾಕೆ ಗೋವಿಂದ ಎನ್ನುವಂತಹ ಹೆಸರಿನಿಂದ ಕರೀತಾರೆ ಎನ್ನುವಂತಹ ಕಥೆಯನ್ನು ಕೇಳೋಣ. ಶ್ರೀನಿವಾಸ ಅಥವಾ ಶ್ರೀ ವಿಷ್ಣು ಭೂಲೋಕಕ್ಕೆ ವೆಂಕಟೇಶ್ವರನ ಅವತಾರದಲ್ಲಿ ಬಂದಾಗ ಆತನಿಗೆ ಸಾಮಾನ್ಯ ಜನರಂತೆ ಹಸಿವು ಬಾಯಾರಿಕೆ ಆಗ್ತದಂತೆ. ತನ್ನ ಹಸಿವು ಬಾಯಾರಿಕೆಯನ್ನು ನೀಗಿಸ್ಲಿಕ್ಕೋಸ್ಕರ ಆತ ಅಗಸ್ತ್ಯ ಮುನಿಗಳ ಆಶ್ರಮಕ್ಕೆ ಹೋಗ್ತಾನೆ. ಅಲ್ಲಿ ಅಗಸ್ತ್ಯ ಮುನಿಗಳ ಬಳಿ ತನ್ನಲ್ಲಿರುವಂತಹ ಗೋವನ್ನು ಆತ ದಾನವಾಗಿ ಕೇಳ್ತಾನೆ. ಆಗ ಅಗಸ್ತ್ಯ ಮುನಿಗಳು ಶ್ರೀ ವಿಷ್ಣುವಿನ ಬಳಿ ಹೇಳ್ತಾರಂತೆ, ಸಾಕ್ಷಾತ್ ಶ್ರೀ ವಿಷ್ಣುವೇ ನಮ್ಮ ಆಶ್ರಮಕ್ಕೆ ಬಂದಿದ್ದೀರಿ, ನಿಮಗೆ ಕೇಳಿದ್ದನ್ನು ಕೊಡ ಕೊಡದಿರಲು ಸಾಧ್ಯವೇ ಅಂತ ಹೇಳ್ತಾರಂತೆ. ಆದರೆ ಅಗಸ್ತ್ಯ ಮುನಿಗಳು ಹೇಳ್ತಾರೆ, ಶ್ರೀ ವಿಷ್ಣು ಇಲ್ಲಿ ಈ ಗೋವುಗಳನ್ನು ದಂಪತಿಗಳಾಗಿ ಬಂದವರಿಗೆ ಮಾತ್ರ ದಾನ ಕೊಡಲು ಸಾಧ್ಯ ಅಂತ ಹೇಳಿ. ಆಗ ಅಲ್ಲಿಂದ ಶ್ರೀ ವಿಷ್ಣು ಹೊರಡ್ತಾನಂತೆ. ಕಾಲಕ್ರಮೇಣ ಕೆಲವು ಕಾಲಗಳು ಕಳೆದ ಬಳಿಕ ಪದ್ಮಾವತಿಯನ್ನು ವಿವಾಹವಾದಂತಹ ಆ ವೆಂಕಟೇಶ್ವರ ದಂಪತಿಗಳಾಗಿ ಅಗಸ್ತ್ಯ ಮುನಿಗಳ ಆಶ್ರಮಕ್ಕೆ ಭೇಟಿಯನ್ನು ಕೊಡ್ತಾರಂತೆ. ಅಲ್ಲಿ ಆಗ ಅಗಸ್ತ್ಯ ಮುನಿಗಳು ಇರುವುದಿಲ್ಲ. ಹಾಗಾಗಿ ದಂಪತಿಗಳು ತಿರುಮಲದ ಕಡೆಗೆ ಹೊರಡ್ತಾರೆ. ಇದನ್ನು ಕೇಳಿದಂತಹ ಅಗಸ್ತ್ಯ ಮುನಿಗಳು ಆಶ್ರಮದಿಂದ ಒಂದು ಗೋವನ್ನು ಹಿಡಿದುಕೊಂಡು ಬಂದು ದಂಪತಿಗಳ ಹಿಂದುಗಡೆ ಓಡ್ಲಿಕ್ಕೆ ಆರಂಭ ಮಾಡ್ತಾರಂತೆ. ಗೋವು ಅಂದ್ರೆ ಹಸು, ಇಂದ ಅಂತ ಹೇಳಿದ್ರೆ ತೆಗೆದುಕೋ ಅಂತ ಹೇಳ್ತಾರೆ. ಗೋವಿಂದ ಗೋ ಇಂದ ಅಂತ ಹೇಳಿ ಹೇಳ್ತಾ ಹೇಳ್ತಾ ದಂಪತಿಗಳ ಹಿಂದೆ ಓಡ್ಲಿಕ್ಕೆ ಆರಂಭ ಮಾಡ್ತಾರಂತೆ ಅಗಸ್ತ್ಯ ಮುನಿಗಳು. ಹಾಗಾಗಿ ಓಡ್ತಾ ಓಡ್ತಾ ಗೋ ಇಂದ ಹೋಗಿ ಅದು ಗೋವಿಂದ ಆಯ್ತು. ತದನಂತರ ಶ್ರೀನಿವಾಸ ಮತ್ತು ಪದ್ಮಾವತಿ ದಂಪತಿಗಳು ಹಿಂದಿರುಗಿ ಬಂದು ಅವರ ಬೇಡಿಕೆಯಂತೆ ಗೋವನ್ನು ತೆಗೆದುಕೊಂಡು ಹೋಗ್ತಾರೆ. ಆ ಹೆಸರು ಆ ವಿಷ್ಣುವಿಗೆ ಪ್ರಿಯವಾದಂತಹ ಕಾರಣ ಅಂದಿನಿಂದ ಶ್ರೀಹರಿಯನ್ನು, ಆ ವೆಂಕಟೇಶ್ವರನನ್ನು ಗೋವಿಂದ ಎನ್ನುವಂತಹ ಹೆಸರಿನಿಂದ ಕರೆಯೋದು ವಾಡಿಕೆಯಾಗಿದೆ. ಇದು ವಿಷ್ಣುವಿಗೆ ಗೋವಿಂದ ಎಂದು ಹೆಸರು ಬಂದಂತಹ ಕತೆ. ಧನ್ಯವಾದ.